ಖುಷಿ ನಿನಗ್ ಹಾಫ್ ಫ್ರೈ, ಅಪ್ಪು ನಿಂಗ್ ಬಾಯ್ಲ್ ಎಗ್. ಬೇಗ ಬೇಗ ತಿಂದು ಹೋಗಿ ಓದ್ಕೊಳ್ಳಿ. ಅಜ್ಜಿ, ನಮ್ಮನೇಲಿ ಕೋಳಿ ಮೊಟ್ಟೆ ಇಟ್ಟಿದ್ಯಾ? ಇಲ್ಲಪ್ಪ, ನಮ್ಮನೇಲಿ ಕೋಳಿ ಸಾಕಿದ್ರೆ ಕೋಳಿ ಗುಡಿ ನಾಗರಾವ್ ಬರುತ್ತೆ, ಅದಕ್ಕೆ ಸಾಕೋದ್ ಬಿಟ್ಬಿಟ್ಟೆ. ಯಾಕೆ ಕೇಳ್ದೆ ಅಪ್ಪು? ನೀ ದಿನಾ ಮೊಟ್ಟೆ ಬೇಸಿ ಕೊಡ್ತೀಯಲ್ಲ ಅಜ್ಜಿ, ಅದಕ್ಕೆ ಕೇಳ್ದೆ. ಅಂಗಡಿ ತಂದ್ಯಾ ಇಲ್ಲ ಫ್ರೀಯಲ್ಲಿ ಮನೆದಾ ಅಂತ. ಈಗ ಚಳಿ ಅಲ್ವೇನೋ ಕಂದ, ದಿನ ಮೊಟ್ಟೆ ತಿಂದ್ರೆ ಒಳ್ಳೇದು, ಹೀಟ್ ಇರುತ್ತೆ ಮೈಲಿ, ಸ್ಟ್ರಾಂಗ್ ಆಗ್ತೀರಾ, ಅದಕ್ಕೆ ಕೊಡ್ತಿದ್ದೀನಿ. ತಿಂದು ಹೋಗಿ ಓದ್ಕೊಳ್ಳಿ. ಅಜ್ಜಿ, ನನಗೊಂದು ಡೌಟ್, ಕೋಳಿ ಮೊದ್ಲಾ ಇಲ್ಲ ಮೊಟ್ಟೆ ಮೊದ್ಲಾ? ನನಗ್ ಗೊತ್ತಿಲ್ಲಪ್ಪ, ನೀನ್ ಅಪ್ಪನ ಹತ್ರ ಹೋಗಿ ಕೇಳು, ಹೇಳ್ತಾನೆ. ಅಜ್ಜಿ, ನಿನಗೆಲ್ಲ ಗೊತ್ತಿರುತ್ತೆ, ಇದು ಯಾಕೆ ಗೊತ್ತಿಲ್ಲ ಹೇಳಜ್ಜಿ. ನಿನ್ ತಲೆ ಹರಟೆ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ, ಹೋಗಿ ನಿನ್ ಅಪ್ಪನ ಹತ್ರ ಕೇಳ್ಕೊ. ಅಪ್ಪು, ನನಗ್ ಗೊತ್ತು, ಕೋಳಿನೇ ಮೊದ್ಲು, ಆಮೇಲೆ ಆ ಕೋಳಿ ಮೊಟ್ಟೆ ಇಡ್ತು ಅಲ್ವಾ ಅಜ್ಜಿ? ಏನೋ ಅಮ್ಮ, ಕೋಳಿನೋ ಮೊಟ್ಟೆನೋ. ಅಕ್ಕ, ಏನ್ ಮಕ್ಕ, ಏನ್ ಮಾಡ್ತಿದ್ದೀರಾ? ಅಜ್ಜಿ, ಮೊಟ್ಟೆ ತಿಂತಿದೀವಿ, ಕಾಣಿಸಲ್ವಾ ಅಜ್ಜಿ? ಕಾಣಿಸ್ತಿದೆ ಖುಷಿ, ಆದ್ರೂ ಕೇಳೋ ಅಭ್ಯಾಸ ಅಲ್ವಾ ಅಜ್ಜಿ? ನಾವು ಸ್ಟ್ರಾಂಗ್ ಆಗ್ಬೇಕಂತ ಎಗ್ ತಿಂತಿದೀವಿ, ನೀವೇನ್ ಕುರಿಗಳ ತರ ಸೊಪ್ಪು ತಿನ್ನೋಕ್ ಶುರು ಮಾಡಿದ್ರ ಅಜ್ಜಿ? ಕೈಲಾಕೆ ಸೊಪ್ಪು? ನನ್ಗಲ್ಲಪ್ಪ, ನಿನ್ನ ಅಮ್ಮಂಗ್ ತಿನ್ಸೋಕೆ. ಖುಷಿ ಬಾ ನೋಡೋಣ, ಅಮ್ಮಂಗ್ ಸೊಪ್ಪು ತಿನ್ಸ್ತಾರಂತೆ. ತಗೋ ಅಕ್ಕ ಮೆಂತೆ ಸೊಪ್ಪು, ಬೇಕಂದಿದ್ಯಲ್ಲ ತಂದಿದ್ದೀನಿ. ಒಳ್ಳೇದಾಯ್ತು ಸುಮಿ, ಈ ಬಾರಿ ಆಪರೇಷನ್ ಆಗಿದ್ದಕ್ಕೋ ಏನೋ ಪಿಂಕಿಗೆ ಹಾಲೇ ಕಮ್ಮಿ, ಮೆಂತೆ ಗಂಜಿ ಎಲ್ಲ ಮಾಡಿಕೊಟ್ಟೆ, ಹಾಲೇ ಸಾಲ್ತಿಲ್ಲ ನೋಡು. ಮಕ್ಕಳು ಬೆಳೆಯೋದಾದ್ರೂ ಹೇಗೆ ಹೇಳು? ಅದೇನೋ ಶತಾವರಿ ಪುಡಿ ಅಂತ ಡಾಕ್ಟರ್ ಬರೆದು ಕೊಟ್ರು, ಹಾಲಿಗೆ ಹಾಕೊಂಡು ಕುಡೀರಿ ಅಂತ. ಕುಡ್ದು ಕುಡ್ದು ಡಬ್ಬ ಬಿದ್ದಿದಾವ ನೋಡು, ಏನ್ ಮಾಡಿದ್ರು ಹಾಲೇ ಸಾಲಲ್ಲ. ಡಾಕ್ಟರ್ ಆರು ತಿಂಗಳವರೆಗೂ ಹೊರಗಿದೇನು ಕೊಡಬಾರ್ದು ಅಂತಾರೆ, ಯಾರ್ಯಾರು ಏನೇನ್ ಅಂತಾರೆ ಎಲ್ಲ ಮಾಡಿ ನೋಡಾಯ್ತು. ಅಮ್ಮನು ದನದ ಹಾಲು ತೆಳ್ಳಗ್ ಮಾಡಿ ಕುಡ್ಸು, ಏನೂ ಆಗಲ್ಲ ಅಂತಾರೆ. ಕೊಡೋದಾ ಬಿಡೋದಾ ಒಂದು ತಿಳಿತಿಲ್ಲ ನೋಡ್ ಸುಮಿ. ಮಕ್ಕಳನ್ನ ಹೇಗ್ ದೊಡ್ಡದ್ ಮಾಡ್ಲಿ ಅನ್ನೋದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ ನೋಡ್ ನಂಗೆ. ಸುಬ್ಬಿ, ಆಳ್ಗಳಿಗೆ ಚಾ ತಿಂಡಿ ಮಾಡ್ ಕಳ್ಸು ತೋಟಕ್ಕೆ. ಹ್ಞೂ ರೀ, ಕಳಿಸ್ತೀನಿ. ತಾತ ತಾತ ನಾವು ಬರ್ತೀವಿ ತಾತ ತೋಟಕ್ಕೆ. ಬೇಡ ಮಗ, ಮಣ್ಣೆಲ್ಲ ಅಗ್ದ್ ಹಾಕಿದ್ದಾರೆ, ನಿಮಗ್ ತಿರ್ಕೋಕಾಗಲ್ಲ, ಮನೇಲೇ ಆಡ್ಕೊಳ್ಳಿ ಸರಿನಾ? ಯಾಕ್ ತಾತ ಮಣ್ಣು ಅಗ್ದಿದ್ದು? ಏನ್ ಮಾಡ್ತಿದ್ದೀರಾ ತೋಟದಲ್ಲಿ? ಮರಗಳು ಬೆಳೆದು ದೊಡ್ಡದಾಗ್ ಫಲ ಕೊಡ್ಬೇಕಲ್ಲಪ್ಪ, ಅದಕ್ಕೆ ಮರಕ್ ಬುಡ ಮಾಡ್ತಿದೀವಿ. ಸೊಪ್ಪಾಕಿ ತಾತ, ಬೇಗ ಬೆಳೆಯುತ್ತೆ, ಅಜ್ಜಿ ಮಾತಾಡ್ತಿದ್ರು.
ಸೊಪ್ಪು ಹಾಕ್ತೀವಿ, ಇನ್ನು ಬೇಗ ಬೆಳೆದು ಫಲ ಬರೋಕೆ ಅಲ್ಲಿ ಗೊಬ್ಬರ ತಂದು ಹಾಕಿದ್ನಲ್ಲ, ಅದನ್ನ ಹಾಕಿದ್ರೆ ಬೇಗ ಬೆಳೆದು ಫಲ ಕೊಡುತ್ತೆ. ನೀವು ಹೊರಗೆಲ್ಲೂ ಆಡಕ್ ಹೋಗ್ಬೇಡಿ, ಮನೆ ಒಳಗೆ ಇರಿ. ಅಜ್ಜಿ ಪಾಪ ಹೊರಗಡೆ ಧ್ಯಾನ ಇರಲ್ಲ, ಒಳಗ್ ತುಂಬಾ ಕೆಲಸ ಇರುತ್ತಲ್ವಾ, ನೀವು ಒಳಗೆ ಇದ್ದು ಆಡ್ಕೊಳ್ಳಿ ಹೋಗಿ. ಖುಷಿ ಗೊತ್ತಾಯ್ತಾ ನಿಂಗೆ? ಬೇಗ ಬೆಳೆಯೋಕೆ ಸೊಪ್ಪಲ್ಲ, ಗೊಬ್ಬರ ಬೇಕು. ನಮ್ಮ ಅಜ್ಜಿ ಗೊತ್ತೇ ಇಲ್ಲ. ನೋಡಿ ನೋಡಿ, ನಾವು ಆ ಚಿಂಕಿ ಚಿಂಟು ಪಾಪುನ ಬೇಗ ದೊಡ್ಡದ್ ಮಾಡಿ ಅಜ್ಜಿಗೆ ಅಮ್ಮಂಗೆ ಸರ್ಪ್ರೈಸ್ ಕೊಡೋಣ ಬಾ. ಅಳ್ಬೇಡ ಪಾಪು, ಏನು ಆಗಲ್ಲ, ಅಳ್ಬೇಡ ಅಳ್ಬೇಡ. ದೊಡ್ಡದಾಗ್ಬೇಕಲ್ಲ ನಿಂಗೆ, ಅಜ್ಜಿಗೆ ಸರ್ಪ್ರೈಸ್ ಕೊಡೋಣ. ದೊಡ್ಡದಾಗು, ಬೇಗ ದೊಡ್ಡದಾಗು. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ರಾವ್ ಬಡಿಯ ಏನ್ರ ಇದು? ಪಾಪನ್ ಗೊಬ್ಬರದಲ್ಲಿ ಹುಗ್ದಿದ್ದೀರಲ್ಲ, ಬುದ್ಧಿಗೇಡಿಗಳ, ಯಾವ ಭೂತ ಬಡ್ದಿರೋದ ನಿಮ್ಗೆ? ಪಾಪನ್ ಕೊಲ್ಬೇಕಂತಿದ್ದೀರಾ ಮುಂಡೆವಾ. ಪಿಂಕಿ, ಮಕ್ಕಳನ್ನ ಜಾಗ್ರತೆ ಮಾಡ್ಕೊಳ್ಬಾರ್ದ? ಈ ಕತ್ತೆಗಳ ಕೈಗೆ ಸಿಕ್ಕರೆ ಕೊಂದು ಬಿಡ್ತವೆ. ಇಲ್ಲ ಅಜ್ಜಿ, ನೀ ತೆಗಿಬೇಡ ಪಾಪನ, ಪಾಪ ಸಾಯಲ್ಲ, ಬೇಗ ಬೆಳೆದು ದೊಡ್ಡವರಾಗ್ತಾರೆ. ತಾತ ಹೇಳಿದ್ರು ಈಗ. ನಿನ್ ತಾತನ ಬಾಯಿಗೆ ಮಣ್ಣು ಹಾಕ ಇರು, ಬರ್ಲಿ ಮನೆಗೆ ಮಾಡಿಸ್ತೀನಿ. ಗೊಬ್ಬರದಲ್ಲಿ ಹುಗಿಯೋದಲ್ಲ, ಗೊಬ್ಬರ ತಿನ್ನಿಸ್ತೀನಿ ಅವ್ರಿಗೆ. ಏನು ಮಕ್ಕಳಂತ ಹುಟ್ಟು ಬಿಟ್ರೋ ನನ್ನ ಮನೇಲಿ, ಒಬ್ರಿಗಿಂತ ಒಬ್ರ ಮೇಲೂ ಸುಮ್ಮನೆ ಬಿಡಲ್ಲ ಇವತ್ ನಿಮ್ಮನ್ನ. ಮಗುನ ಹುಗಿತೀರಾ? ಈರಿ ನಡಿಯ ಪಿಂಕಿ ಮನೆಗೆ, ಸ್ವಲ್ಪ ಕೆಲಸ ಇದೆ, ಮಗುನಿಟ್ಟು ಬರ್ತೀನಿ. ಅಜ್ಜಿ ಏನ್ ಮಾಡ್ತಿದೀಯ? ನಮ್ಮನ್ನ ಯಾಕೆ ಉಗಿತಿದೀಯ? ಅಜ್ಜಿ ಏನ್ ಮಾಡ್ತಿದೀಯ? ನಮ್ಮನ್ನ ಯಾಕೆ ಉಗಿತಿದೀಯ? ಹೊರಗ್ ತೆಗಿ ಅಜ್ಜಿ. ಪಾಪ ಆ ಸಣ್ಣ ಪಾಪಗಳನ್ನು ತಗೊಬಂದು ಗೊಬ್ಬರದಲ್ಲಿ ಹುಗ್ದಿರ್ತೀರಾ. ಇವತ್ ನೀವಿಬ್ರು ಇಲ್ಲೇ ಇರಿ, ಬೆಳೆದು ಎಷ್ಟು ದೊಡ್ಡವರಾಗ್ತೀರಾ ನಾನು ನೋಡ್ತೀನಿ. ನಿಮ್ ತಾತನು ಮನೆಗ್ ಬರ್ಲಿ, ಅವ್ರಿಗೂ ಇದೇ ಮಾರಿ ಹಬ್ಬ. ಅಜ್ಜಿ ಅಜ್ಜಿ ತೆಗಿ ಅಜ್ಜಿ, ಗೊಬ್ಬರದಲ್ಲಿ ಏನೋ ಕಡಿತಿದೆ, ತೆಗಿ ಅಜ್ಜಿ, ನಮಗ್ ಬೇಗ ದೊಡ್ಡವರಾಗ್ಲಿಕ್ಕಿಲ್ಲ, ತೆಗಿ ಅಜ್ಜಿ, ನಿಧಾನಕ್ಕೆ ದೊಡ್ಡವರಾದ್ರೆ ಸಾಕು ಅಜ್ಜಿ. ನೋಡಿದ್ರಲ್ಲ ಫ್ರೆಂಡ್ಸ್, ಏನೋ ಮಾಡಕ್ಕೋಗಿ ಏನೋ ಆಗ್ಬಿಡ್ತು. ಒಳ್ಳೇದ್ ಮಾಡೋರಿಗೆ ಕಾಲನೇ ಅಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. Thank you.